Hi hello welcome back my YouTube channel. ಯಾರೇ ಹೊಸಬ್ರು ವೀಡಿಯೋ ನೋಡೋದಾದ್ರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಆ ಒಲ್ತನ್ನ ಲಪ್ಪ ಬೊಬ್ಬೆ ಬೊಬ್ಬೆ ನಾಯಿಗಳದ್ದು ಬೊಬ್ಬೆ ಅಪ್ಪ.
ಗಿಗ್ವಿ ಗಿಗ್ವಿ ಗಿಗುವೆ
ಕತ್ತಲೆಯ ಬ್ಲ್ಯಾಕ್ ಟೀ ಕುಡಿ ಇವತ್ತು, ಸ್ವಲ್ಪ ಬ್ಲ್ಯಾಕ್ ಟೀ ಕುಡಿಯ. ಹಾಗೇನೆ ಒಂದು ನಂದು ಬೆಳಿಗ್ಗೆ ಖಾರಿ ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಒಂದು ಬ್ಲ್ಯಾಕ್ ಟೀ ಒಂದು ಖಾರಿ ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ವಿಡಿಯೋದಲ್ಲಿ ಏನೇ ಒಳ್ಳೆಯದು ಕೆಟ್ಟದ್ದು ಇದ್ರು ಏನೇ ಇದ್ರೂ ಕಮೆಂಟ್ ಹಾಕಿ. ನಿಮಗೆ ಇಷ್ಟ ಮನಸ್ಸಲ್ಲಿ ಏನಿದೋ ಅದನ್ನು ಕಮೆಂಟ್ ಹಾಕಿ, ನಮ್ಗೆ ಗೊತ್ತಾಗುತ್ತೆ, ಓಕೆನಾ? ಆಮೇಲೆ ನೋಡಿದ್ದು ಇದು ಏನಂತೇಳಿ ತೋರಿಸ್ತೀನಿ. ಇದನ್ನು ಕಷಾಯ ಪುಡಿ ಮಾಡೋಕ್ಕಿದು. ಬೆಳಿಗ್ಗೆ ಕಷಾಯ ಕುಡ್ತೇವಲ್ಲ ನಾವು, ಅಮ್ಮ ಜಾಸ್ತಿ ಕುಡಿತಾರೆ, ನಾನಲ್ಲ, ಅಮ್ಮ ಕುಡಿತಾರೆ. ಕಷಾಯ ಮಾಡೋಕ್ಕೆ ಕಷಾಯ ಗೊತ್ತಲ್ವ ಹೇಗೆ ಮಾಡ್ತಾರೆ ಅಂತೇಳಿ ನಾನು ತೋರಿಸ್ತೇನೆ ಮಾಡುವಾಗ. ಅಮ್ಮ ಏನು ಮಾಡ್ತಾ ಇದ್ದಾರೆ ನೋಡ ಬನ್ನಿ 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 ಬನ್ನಿ
ಬೇಗ ಜೋರು ಕಾಯಿ ಚೂರು ಚೂರು ಜೀರಾ ಕಷಾಯ ಹುಡಿ ಮಾಡ್ತೇನೆ.
ನೋಡಿ.
ಜೀರಾ ಹ್ಮ್.
ಈರ್ ಪಲ್ಲೆ ಜೋರು.
ಇದು ಕಷಾಯ ಹುಡಿ ಜೀರಾ
ಹ್ಞೂ ಹ್ಞೂ ಇದು ಜೀರಾ. ಹ್ಞೂ ಆಮೇಲೆ
ಜೀರಾ ಆಮೇಲೆ ಮೆಂತೆ
ಮೆಂತೆ ಮೆಂತೆ
ಸ್ವಲ್ಪ ಮೆಂತೆ, ಜಾಸ್ತಿ ಅಲ್ಲ,
ಆ ಗ್ಯಾಸ್ ಫಾಸ್ಟ್
ಸ್ವಲ್ಪ ಮೆಂತೆ,
ಗ್ಯಾಸ್ ಫಾಸ್ಟ್ ಇಡಬಾರ್ದು ಅದಕ್ಕೆ. ಸ್ವಲ್ಪ ಇಷ್ಟೇ ಇಷ್ಟು ಮೆಂತೆ, ಸ್ವಲ್ಪ ಜೀರಿಗೆ ಪುಡಿ ಮಾಡ್ಕೋಬೇಕು. ಇವಾಗ ಅವರು ಪುಡಿ ಮಾಡ್ತಾ ಇದ್ದಾರೆ ನೋಡಿ. ಆಮೇಲೆ ಕೊತ್ತಂಬರಿ ನೋಡಿ,
ಸ್ವಲ್ಪ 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 ಬಿಸಿ ಆದರೆ ಸಾಕು.
ಸ್ವಲ್ಪ ಸ್ವಲ್ಪ ಬಿಸಿ ಮಾಡ್ಕೋಬೇಕು.
ಬಿಸಿ ಮಾಡಿಕೊಂಡು ಇದನ್ನು ಪುಡಿ ಮಾಡಿ ಇಟ್ಕೋಬೇಕು. ಪುಡಿ ಮಾಡ್ತಾ ಇದನ್ನು ಬಿಸಿ ಮಾಡಿ.
ಜೀರ ಆಯಿತು, ಇವಾಗ ಮೆಂತೆ ಆಯಿತು.
ಜೀರ ಆಗಿದೆ ನೋಡಿ, ಇದು ಜೀರಾ ಪುಡಿ ಮಾಡಿ ಇಟ್ ಇಟ್ಕೋಬೇಕು. ನಮಗೆ ಚಹಾ ಕುಡಿಯುವಾಗೆಲ್ಲ ಬೇಕಾಗತ್ತೆ ನೋಡಿ. ಎಷ್ಟು ಬಿಸಿಲಿದೆ ಅಂದರೆ ಇವತ್ತು ಯಪ್ಪರಿ ಅಥವಾ ತುಂಬ ಬಿಸಿಲಿದೆ ಇವತ್ತು, ನೋಡೋಕ್ಕಾಗಲ್ಲ ಅಷ್ಟು ಬಿಸಿಲು, ಅಷ್ಟು ಬಿಸಿಲಿದೆ. ಬರ್ಚಿ ಬರ್ಚಿ ಅಷ್ಟು ಬಿಸಿಲಿದೆ. ಸ್ವಲ್ಪ ಬಿಡಿಸುವ ಫೋನ್ ಸೌಂಡು ನೋಡಿ ಎಷ್ಟು ಬಿಸಿಲಿದೆ. ಅಡ್ಡ ಹಾಕಿದೆ ನಾನು. ಆಮೇಲೆ ಏನು ಮಾಡುವಂತ ನಾಷ್ಟ ಆಗಿಲ್ಲ, ಇನ್ನು ಮಾಡಬೇಕು. ಗಂಜಿ ಊಟ ಮಾಡುವ ಅಂತೇಳಿ ತಿಂಡಿ ಏನು ತಿಂದಿಲ್ಲ, ಖಾರ ತಿಂದೆ, ಖಾರಿ ಖಾರಿ ಬೆಳಿಗ್ಗೆ ಖಾರಿ ತಿಂದುಬಿಟ್ಟೆ. ಆಮೇಲೆ ಮೀನು ಫ್ರೈ ಮಾಡ, ಮೀನಿರುತ್ತೆ. ಬನ್ನಿ ಏನಾದರೂ ಮಾಡ, ಮಧ್ಯಾಹ್ನಕ್ಕೆ ಏನಾದರೂ ಮಾಡ್ಕೋಬೇಕಲ್ಲ, ತುಂಬ ದಿನ ಆಯಿತು. ಹೋ ಯಾರೇ ನೀನು ಚೆಲುವೆ ಕುಶಲವೇ ಪ್ರೇಮವೇ. ಒಂದೊಂದು ಸಾರಿ ಏನಾಗುತ್ತಂತ ಗೊತ್ತಿಲ್ಲ, ಮನಸ್ಸು ಫುಲ್ಲು ಯಾವುದು ಬೇಡ ಅಂತೇಳಿ ಆಗುತ್ತೆ, ಏನು ಅಂತ ಗೊತ್ತಿಲ್ಲ. ಯಾವುದು ಮಾಡೋದೇ ಬೇಡ, ವೀಡಿಯೋನೂ ಮಾಡೋದು ಬೇಡ, ಯಾವುದು ಬೇಡ ಅಂತೇಳಿ ಆಗುತ್ತೆ. ಯಾರು ಅದು ಏನೋ ಗೊತ್ತಿಲ್ಲ, ಒಂದೊಂದು ಸಾರಿ ಮನಸ್ಸಿಗೆ ಏನಾಗುತ್ತೆ ಅಂತ ಅರ್ಥ ಆಗ್ತಾ ಇಲ್ಲ.
ಏತು ತಪ್ಪು ಪಂಡಿ ಏತು ತಪ್ಪು ಪಂಡಿಯೇ ನಿಕ್ಕು ಪುರಂಚಿದ ಓದ್ತಲತ್ತ ತಪ್ಪು ಪೂರ ಪುರಂಚಿದ ಪಂಡಿಯೆ ದಾಸನ್ ತಪ್ಪಿಗೆ ಪುರಂಚೆ.
ಪುಡಿ ಬಿಸಿ ಮಾಡ್ತಾ ಇದ್ದಾರೆ, ಬಿಸಿ ಮಾಡ್ತಾ ಇದ್ದಾರೆ. ನಾನು ಇವಾಗ ಪಾಲಕ್ ಸೊಪ್ಪಿದೆ ನೋಡಿ, ಇದನ್ನು ಅವತ್ತಿದ್ದು ಅವತ್ತಿಗೆ ಮಾಡಬೇಕಿಲ್ಲ, ಅಂದರೆ ಚೆನ್ನಾಗಿರಲ್ಲ, ಅದು ನಾಳೆಗೆ ಹಾಳಾಗೋಗುತ್ತೆ. ನಮಗೆ ಬರುವುದೇ ಅಪರೂಪ ಇದು, ನಮಗೆ ಬರಲ್ಲ, ಡೈಲಿ ಸಿಗಲ್ಲ ಇದು. ಇದನ್ನು ಇವಾಗ ಕಟ್ ಮಾಡಿ ಸಾಂಬಾರು ಮಾಡುವ. ಸಾಂಬಾರು ಚೆನ್ನಾಗಿರುತ್ತೆ, ತೊಗರಿಬೇಳೆ ಸಾರು. ನಾನು ನನ್ನ ಸ್ಟೈಲಲ್ಲೇ ಮಾಡ್ತೀನಿ, ನಾನು ಯಾವ ಥರ ನನಗೆ ಇಷ್ಟ ಆಗುತ್ತೆ ಈ ಥರ ಮಾಡಿದರೆ ಸಾಂಬಾರು. ಬನ್ನಿ ಇದನ್ನು ಕಟ್ ಮಾಡ್ಕೊಳ್ಳುವ. ಹಾಗೆಯೇ ಫಸ್ಟ್ ಕ್ಲೀನ್ ಮಾಡ್ಕೋಬೇಕು, ಚೆನ್ನಾಗಿ ತೊಳ್ಕೋಬೇಕು ಸೊಪ್ಪು ಅಲ್ವಾ. ಕೊತ್ತಂಬರಿ ಸೊಪ್ಪು ತರಿಸಿದೆ ನೋಡಿ, ಕೊತ್ತಂಬರಿ ಸೊಪ್ಪು ನಮಗೆ ಯಾವಾಗಲೂ ಸಿಗಲ್ಲ, ಇವತ್ತು ಎಷ್ಟು ಚೆನ್ನಾಗಿದೆ ನೋಡಿ, ವಾವ್ ಸೂಪರ್ ಇದೆ ಅಂದರೆ ಎಷ್ಟು ಸೋಕುಂಟು.
ಬಂದಿದ್ದಿರ್ಬೇಕು ಇವತ್ತು. ನಮಗೆಲ್ಲ ಇದು ಅಪರೂಪ ಎಲ್ಲ ಸಿಗೋದು ಸಿಗೋದು ಸಿಗುತ್ತೆ, ಚೆನ್ನಾಗಿರಲ್ಲ, ಫ್ರೆಶ್ ಆಗಿರಲ್ಲ. ನೋಡಿ ಇವತ್ತಿದ್ದು ಕೊತ್ತಂಬರಿ ಸೊಪ್ಪು ಚೆನ್ನಾಗಿದೆ, ಫ್ರೆಶ್ ಆಗಿರಲ್ಲ ಅಷ್ಟೇ, ಸಿಗುತ್ತೆ ಯಾವತ್ತು ಯಾವತ್ತು ದಿನದ. ಅದನ್ನು ಕ್ಲೀನ್ ಮಾಡ್ಕೊಳ್ಳ ಕೊತ್ತಂಬರಿ ಸೊಪ್ಪು. ಹಾಗೆಯೇ ಅಮ್ಮ ಚಿಕನ್ ಸುಕ್ಕಾಗೆ ಅಂತೇಳಿ ಮಾಡಿ ಇಟ್ಟಿದ್ದಾರೆ. ಇದನ್ನು ಇಷ್ಟು ನೋಡಿ ಇಷ್ಟು ಮಾಡಿಟ್ಟಿದ್ದಾರೆ. ಇದೆಲ್ಲ ಬಿಸಿ ಮಾಡ್ಕೊಂಡಿದ್ದಾರೆ, ಎಲ್ಲ ಎಲ್ಲ ಬಿಸಿ ಮಾಡ್ಕೊಂಡಿದ್ದಾರೆ. ಇನ್ನು ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋದು, ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕೋದು, ಅಲ್ಲಿ ಸುಕ್ಕ ರೆಡಿ ಆಗುತ್ತೆ. ನಾನು ಈ ಕಡೆಯಿಂದ ಪಾಲಕ್ ಸೊಪ್ಪು ಸಾರು ಮಾಡ್ತೀನಿ. ಆಮೇಲೆ ಅದನ್ನು ಫಸ್ಟ್ ಕ್ಲೀನ್ ಮಾಡ್ಕೊಳ್ಳ, ಓಕೆನಾ? ನಾನು ಹೇಳಿದಲ್ವ, ನಮ್ಮದು ವೀಡಿಯೋದಲ್ಲಿ ಏನೇ ಇದ್ರೂ ನೀವು ತಿಳಿಸ್ಕೊಡಿ, ಕಮೆಂಟ್ ಹಾಕಿ. ನಿಮ್ಗೆ ಏನೇ ಅನಿಸಿದ್ರೂ ಅದನ್ನು ಕಮೆಂಟಲ್ಲಿ ತಿಳಿಸಿ ನಮಗೆ, ಓಕೆನಾ? ತಿಳಿಸದೆ ಕೂತ್ಕೊಳ್ಬೇಡಿ. ನಮಗೂ ನಾವು ವೆಯ್ಟಿಂಗ್ ಮಾಡ್ತಾ ಇರ್ತೇವೆ ಏನು ಬರುತ್ತೆ ಕಮೆಂಟಲ್ಲಿ ಅಂತೇಳಿ, ಅದಕ್ಕೋಸ್ಕರ ಹೇಳಿದ್ದು. ಬನ್ನಿ, ಮಳೆ ಸ್ಟಾರ್ಟ್ ಆಯ್ತು ಇವಾಗ ನೋಡಿ, ಕತ್ತಲಾಗಿದೆ. ಅದು ಫಸ್ಟ್ ಸಾಂಬಾರು ಮಾಡು. ಇವಾಗ ನೋಡಿ ಕೊತ್ತಂಬರಿ, ಮೆಂತೆ, ಜೀರಿಗೆ ಕಷಾಯ ಪುಡಿ ರೆಡಿಯಾಗಿದೆ, ಅಮ್ಮ ಮಾಡಿದ್ದು. ಇವಾಗ ನೋಡಿ ನಾನು ಕಟ್ ಮಾಡಿದ್ದೇನೆ ಈರುಳ್ಳಿ, ಪಾಲಕ್. ಇವಾಗ ಆಯಿತು, ಕಟ್ ಮಾಡಿ ಆಯಿತು. ಇವಾಗ ಸಾರು ಮಾಡ್ಕೊಳ್ಳ, ಕಟ್ ಮಾಡಿ ರೆಡಿ ಮಾಡಿಟ್ಟೆ. ಇವಾಗ ಸಾರು ಮಾಡ್ಕೊಳ್ಳ. ಸಾರು ಮಾಡಿಕೊಂಡು ಫಿಶ್ ಮಾಡುವ. ಫಿಶ್ ನೋಡಿ, ಫಿಶ್ ಇದೆ, ಸ್ವಲ್ಪ ಫ್ರೈ ಮಾಡುವ. ಹಾಗೆಯೇ ರೇಷನ್ ಇದೆ ನೋಡಿ, ತೊಗರಿಬೇಳೆ ಸ್ವಲ್ಪ ರೇಷನ್ ತಗೊಂಡು ಬಂದಿದ್ದು, ಹಾಗೇನೆ ತಗೊಂಡು ಬಂದೆ. ಚಿಕನ್ ಸ್ವಲ್ಪ ಮಾಡುವ ಅಂತೇಳಿ ಒಂದು ಕಡೆ ಪಾಲಕ್, ಒಂದು ಕಡೆ ಚಿಕನ್, ಇನ್ನೊಂದು ಮೀನು ಫ್ರೈ ಮಾಡಬೇಕು. ಆಮೇಲೆ ಮಾಡ ಹೊಟ್ಟೆ ಪಲ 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 ಅಂತ ಇದೆ. ಇದು ಆಯಿತು. ಇದಕ್ಕೆ ಮಸಾಲ ಮಾಡಿಟ್ಟಿದ್ದೇನೆ ನೋಡಿ, ಸುಕ್ಕಾಗೆ ಮಾಡಿಟ್ಟಿದ್ದೇನೆ ಮಸಾಲ. ಇದು ಸುಕ್ಕ ಮಸಾಲ ಇದು.
ಕೊತ್ತಂಬರಿ ಸೊಪ್ಪು ನಾನು ಅದಕ್ಕೇನೆ ಹಾಕಿದ್ದೇನೆ, ಕೊತ್ತಂಬರಿ ಸೊಪ್ಪು ಇಲ್ಲ. ಇವಾಗ ಇದನ್ನು ಸ್ವಲ್ಪ ಕುದಿಯೋಕ್ಕೆ ಬಿಡುವ ನೋಡಿ. ಇದು ಪುಳಿ ಮುಂಚಿ, ಇದಕ್ಕೆ ತೆಂಗಿನಕಾಯಿ ಹಾಕಿಲ್ಲ, ಇದಕ್ಕೆ ನಾವು ಪುಳಿ ಮುಂಚಿ ಅಂತೀವಿ. ಅಂದರೆ ಖಾಲಿ ಹುಳಿ ಮತ್ತು ಮೆಣಸು ಮಾತ್ರ, ಅದಕ್ಕೆ ಪುಳಿ ಮುಂಚಿ ಅಂತ ಅನ್ನೋದು. ಇದು ಚೆನ್ನಾಗಿ ಕುದಿಬೇಕು. ಇವಾಗ ಮಸಾಲದ್ದು ವಾಸನೆ ಹೋಗಬೇಕು, ಚೆನ್ನಾಗಿ ಇದು ಮಾಡಬೇಕು, ಕುದಿಬೇಕು ನೋಡಿ. ಕುದೀತಾ ಇದೆ. ನಾನೆಲ್ಲ ಇದು ಮಾಡಿ ಮಸಾಲದೆಲ್ಲ ಮಾಡಿಲ್ಲ, ಅರ್ಧ ಅರ್ಧ ಮಾಡ್ತಾ ಇದ್ದೇನೆ. ನಾವು ಡೈಲಿ ಹಾಕ್ತೇವಲ್ಲ, ವೀಡಿಯೋ ಇದೆ, ಮುಂಚೆನೂ ಹಾಕಿದ್ದೇನೆ ನಾನು. ಇವಾಗ ನೋಡಿ ಇದನ್ನು ರೆಡಿಯಾಗಿದೆ ಸಾಂಬಾರು. ನೋಡಿ, ನನಗಿಷ್ಟ ಇದು ಈ ಥರ ಬರೋದು, ತುಂಬ ಇಷ್ಟ ಆಗುತ್ತೆ ನನಗೆ ನೋಡಿ. ಸಾಂಬಾರು ರೆಡಿ ಆಯಿತು, ಚಿಕನ್ ಸುಕ್ಕನೂ ರೆಡಿ ಆಯಿತು. ಇವಾಗ ಪುಳಿ ಮುಂಚೆ ಸುಕ್ಕದು ಚಿಕನ್, ಇದು ಪಾಲಕ್ ಸೊಪ್ಪು ಸಾರು, ಆಮೇಲೇನು ಮೀನು ಫ್ರೈ ಮಾಡ, ಓಕೆನಾ? ಬನ್ನಿ ಬನ್ನಿ. ನಾನಿವಾಗ ಒಂದು ಗ್ಯಾಸಲ್ಲಿ ತವ ಇಟ್ಕೊಂಡಿದ್ದೇನೆ ಮೀನು ಫ್ರೈ ಮಾಡೋಕ್ಕೆ. ಇವಾಗ ಎಣ್ಣೆ ಇಟ್ಟಿದ್ದೇನೆ ನೋಡಿ, ಇದನ್ನು ಒಂದು ಗಂಟೆ ಇಟ್ಟಿದ್ದೇನೆ ಮಸಾಲ ಹಾಕಿ. ಇವಾಗ ಎಣ್ಣೆ ಇಟ್ಬಿಟ್ಟು ಫ್ರೈ ಮಾಡ್ತಾಯಿದ್ದೇನೆ. ನಾನು ಕಟ್ ಮಾಡಿಲ್ಲ, ಫುಲ್ಲು ಫುಲ್ ಇದೆ ಇದು ಮೀನು, ಒಂದು ಪೀಸ್ ಇದೆ ನೋಡಿ, ಈ ಥರ ಒಂದು ಪೀಸ್ ಮೀನಿದೆ ನೋಡಿ. ನಾನು ಕಟ್ ಮಾಡಿಲ್ಲ, ಯಾಕೆ ಕಟ್ ಮಾಡಿಲ್ಲ ಅಂದರೆ ಕಟ್ ಮಾಡಿದರೆ ಚೆನ್ನಾಗಾಗಲ್ಲ, ಅದಕ್ಕೋಸ್ಕರ ನನಗೆ ಈ ಥರನೇ ಇಷ್ಟ, ಅದಕ್ಕೋಸ್ಕರ ನಾನು ಇದೇ ಥರ ಮಾಡಿದೆ. ಎಣ್ಣೆ ಕಾಯಬೇಕು, ಎಣ್ಣೆ ಚೆನ್ನಾಗಿ ಕಾದ ನಂತರ ಮೀನು ಹಾಕಬೇಕು, ಅದಕ್ಕೋಸ್ಕರ. ಬನ್ನಿ, ಚಿಕನ್ ಸುಕ್ಕನೂ ರೆಡಿ ಆಯಿತು ನೋಡಿ, ಹಾಗೆಯೇ ಪಾಲಕ್ ಸಾಂಬಾರು ರೆಡಿ ಆಯಿತು. ಎಣ್ಣೆ ಕಾಯ್ತಾ ಇದೆ. ಈ ಮೀನನ್ನು ನೋಡಿ ಈ ಥರ ಹಾಕಬೇಕು ನೋಡಿ, ನೋಡಿ ಈ ಥರ.
ಮೀನು ನೋಡಿ ಹೆಂಗೆ ಫ್ರೈ ಆಗ್ತಾ ಇದೆ ನೋಡಿ, ಸೂಪರ್ ಆಗಿದೆ ಮೀನು. ಸು ಫ್ರೈ ಆಗ್ತಾ ಇದೆ, ಫ್ರೈ ಆಗ್ತಾ ಇದೆ. ನಾನಂತೂ ಊಟ ಮಾಡೋಕ್ಕೆ ಕಾಯ್ತಾ ಇದ್ದೀನಿ, ನೀವು ಬರ್ತೀರಾ? ಬನ್ನಿ ಬನ್ನಿ ಊಟ ಮಾಡ. ಆಯಿತು, ಮೀನು ಫ್ರೈ ಆಯಿತು, ಊಟ ಮಾಡ. ನೋಡಿ ಫ್ರೈ ಆಗ್ತಾ ಇದೆ. ಹಾಗೇನೆ ವಿಡಿಯೋಸ್ ನೋಡ್ತಾ ಇರಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೇನೆ ಕಮೆಂಟ್ ಹಾಕಿ. ಇವತ್ತು ಏನು ಸ್ಪೆಷಲ್ ಅಂತ ನೋಡ್ತಾ ಇದ್ರ? ತುಂಬ ದಿನ ಆಯಿತು ಮೀನು ಫ್ರೈ ಮಾಡದೆ. ನಾನು ಮಾಡಲ್ಲ, ಕಡಿಮೆ, ತುಂಬ ಕಡಿಮೆ ಮೀನು ಫ್ರೈ ಮಾಡದೆ. ಮತ್ತು ಚಿಕನ್ ಅಂದರೆ ಚಿಕನ್ ಸ್ವಲ್ಪ ಇತ್ತಲ್ಲ, ಅದನ್ನು ನಾನು ಸುಕ್ಕ ಮಾಡಿಕೊಂಡೆ. ಮೀನು ತುಂಬ ದಿನ ಆಯಿತು ತರಲ್ಲ, ಕಡಿಮೆ ತರೋದು. ಇದಕ್ಕೆ ಇವತ್ತು ಮಾಡುವ ಅಂತೇಳಿ ಆಯಿತು. ನಾನು ಎಷ್ಟು ಜಾಸ್ತಿ ಮಾಡಿಲ್ಲ, ಎರಡೇ ಮೀನು ಫ್ರೈ ಮಾಡಿದ್ದು, ಮತ್ತು ತೆಗೆದಿಟ್ಟೆ ಬೇಡ ಅಂತೇಳಿ, ನಾಳೆಗೂ ಬೇಕಾಗುತ್ತಲ್ಲ. ಹಾಗೆ ಒಂದು ಅಡುಗೆ ಅಡುಗೆ ನಾನೇ ಮಾಡಿದೆ. ಹಬ್ಬ ಅಡುಗೆ ಅಡುಗೆ ಮಾಡುವಷ್ಟರಲ್ಲಿ ಇಲ್ಲಿಗೆ ಬರುತ್ತೆ. ಆದರೆ ವಿಡಿಯೋ ಮಾಡಿಕೊಂಡು ಅಡುಗೆ ಮಾಡ್ತೇವಲ್ವ, ತುಂಬ ಕಷ್ಟ ಇದೆ. ಯಾಕಂದರೆ ಒಂದೊಂದು ಇದನ್ನು ವಿಡಿಯೋ ಮಾಡಬೇಕಾದ್ರೆ ಅಷ್ಟೇ ಕಷ್ಟಪಟ್ಟು ಮಾಡಿರ್ತೀವಿ. ನಿಮ್ಮದು ಸಪೋರ್ಟ್ ಬೇಕು. ಯಾರೋ ವಿಡಿಯೋ ಮಾಡ್ತಾ ಇದ್ದಾರೆ ಅಂತೇಳಿ ಕೀಳಾಗಿ ಭಾವನೆಯಾಗಿ ನೋಡಬೇಡಿ, ಓಕೆನಾ? ಅದೇ ಅವೇನಿ ಉಪ್ಪು
ಆಯ್ತು ಉಪ್ಪು ಆಡ್ರಂತ ಪಾಡ್ರೆ.
ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಸಿಗಲೇಬೇಕಾಗತ್ತೆ, ಯಾವತ್ತಾದ್ರೂ ಒಂದಿನ ಸಿಗುತ್ತೆ ಅಲ್ವಾ? ಬನ್ನಿ, ಏನೆಲ್ಲ ರೆಡಿ ಮಾಡಿಕೊಂಡೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಬನ್ನಿ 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 ಬನ್ನಿ. ಗ್ಯಾಸ್ ಸ್ವಲ್ಪ ಸ್ಲೋ ಇದೆ, ಎಣ್ಣೆ ಇದೆ ಅಲ್ಲ, ಎಣ್ಣೆ ಜಾಗ್ರತೆ ಮಾಡ್ಕೋಬೇಕು. ನೋಡಿ ಸೆಕೆ ನೋಡಿ, ಇಷ್ಟು ಮಳೆ ಆದ್ರೂ ಸೆಕೆ ಬರ್ತಾ ಇದೆ. ನೋಡಿ ನಮ್ಮದು ರೈಸ್ ಇದು, ಚಿಕನ್ ಸುಕ್ಕ ಮಾಡಿದ್ದು, ಇದು ಸಾಂಬಾರು ಮಾಡಿದ್ದು, ಪಾಲಕ್ ಸೊಪ್ಪು ಸಾಂಬಾರು. ಮೀನು ಅಲ್ಲಿದೆ ನೋಡಿ, ಫ್ರೈ ಆಗ್ತಾ ಇದೆ. ಬನ್ನಿ ಊಟ ಮಾಡುವ. ಹಾಗೆಯೇ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ಅವರು ಲೈಕ್ ಕೊಡಿ. Thank you so much. ಬನ್ನಿ ಊಟ ಮಾಡುವ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಓಕೆನಾ? ನಂದಂತೂ ಅಡುಗೆ ಆಯಿತು, ಊಟ ಮಾಡು ಊಟ ಮಾಡು ಬನ್ನಿ. ಪ್ರೀತಿಯಿಂದ ಮಾಡ್ತಾ ಇದ್ದೇನೆ, ಪ್ರೀತಿಯಿಂದ ಕರಿತಾ ಇದ್ದೇನೆ ನಿಮ್ಮನ್ನು ಕೂಡ. ಬನ್ನಿ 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 ಬನ್ನಿ.